ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇತ್ತೀಚೆಗೆ ರಾಜಕಾರಣದಲ್ಲಿ ಅತಿ ಹೆಚ್ಚು ಸದ್ದು ಮಾಡಿದಂಥ ಹೆಸರು ಅಂದ್ರೆ ಅದು basanagoudapatilyatnal. ಒಂದು ಕಡೆ ವಕ್ಫ್ ಬೋರ್ಡ್ ವಿರುದ್ಧ ಅಬ್ಬರಿಸ್ತಾ ಇದ್ರೆ, ಮತ್ತೊಂದು ಕಡೆಯಿಂದ ತಮ್ಮದೇ ಪಕ್ಷದ ಪ್ರಮುಖ ನಾಯಕರ ವಿರುದ್ಧ ತೀವ್ರವಾದಂಥ ವಾಗ್ದಾಳಿ ನಡೆಸಿದ್ರು. ಒಂದು ಕಡೆ ಯಡಿಯೂರಪ್ಪ, ಮತ್ತೊಂದು ಕಡೆಯಿಂದ ಯಡಿಯೂರಪ್ಪ ಪುತ್ರ ಆಗಿರುವಂತಹ ವಿಜಯೇಂದ್ರ ವಿರುದ್ಧ ಏನೆಲ್ಲ ಆರೋಪವನ್ನು ಮಾಡೋದಕ್ಕೆ ಸಾಧ್ಯವೋ ಎಲ್ಲ ಆರೋಪವನ್ನು ಕೂಡ ಮಾಡಿದ್ರು. ಕೇವಲ ಆರೋಪ ಮಾಡಿದ್ದು ಮಾತ್ರ ಅಲ್ಲ, ತಮ್ಮದೇ ಆದಂಥ ಪಡೆಯನ್ನ ಕಟ್ಟಿಕೊಳ್ಳುವಲ್ಲೂ ಕೂಡ ಯತ್ನಾಳ್ ಯಶಸ್ವಿಯಾದರು. ಅದು ಕೂಡ ಬೇರೆ ಬೇರೆ ಸಮುದಾಯಕ್ಕೆ ಸೇರಿದಂತಹ, ತಮ್ಮ ಭಾಗದಲ್ಲಿ ತಕ್ಕ ಮಟ್ಟಿಗೆ ಪ್ರಭಾವಿಗಳಾಗಿರುವಂಥ ನಾಯಕರ ಪಡೆಯನ್ನ ಯತ್ನಾಳ್ ಕಟ್ಟಿಬಿಟ್ರು. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಕುಮಾರ್ ಬಂಗಾರಪ್ಪ, ರಮೇಶ್ ಜಾರಕಿಹೊಳಿ, ಪ್ರತಾಪ್ ಸಿಂಹ, GM Siddeshwar ಹೀಗೆ ಪ್ರಮುಖ ನಾಯಕರೆಲ್ಲರೂ ಕೂಡ ಯತ್ನಾಳ್ ಜೊತೆಗೆ ಗುರುತಿಸ್ಕೊಳ್ಳೋದಕ್ಕೆ ಶುರು ಮಾಡ್ಕೊಳ್ತಾರೆ. ಈ ಮೂಲಕ ಯತ್ನಾಳ್ ನಿರಂತರವಾದಂಥ ಆರ್ಭಟ, ಆರೋಪ ಎಲ್ಲವೂ ಕೂಡ ಮುಂದುವರಿಯುತ್ತೆ. ಆರಂಭದಲ್ಲಿ ಸೈಲೆಂಟ್ ಆಗಿದ್ದಂಥ ವಿಜಯೇಂದ್ರ ಯಾವಾಗ ಯತ್ನಾಳ್ ಆರೋಪ ಜಾಸ್ತಿ ಆಗೋದಿಕ್ಕೆ ಶುರುವಾಯ್ತೋ ಅವರು ಕೂಡ ತಿರುಗಿ ಬಿದ್ರು. ಯತ್ನಾಳ್ ವಿರುದ್ಧ ತಮ್ಮದೇ ಆದಂತಹ ಶೈಲಿಯಲ್ಲಿ ಆಕ್ರೋಶ ವ್ಯಕ್ತಪಡಿಸೋಕೆ ಶುರು ಮಾಡ್ಕೊಳ್ತಾರೆ. ಒಂದಷ್ಟು ಮಂದಿ ವಿಜಯೇಂದ್ರ ಬೆಂಬಲಕ್ಕೂ ಕೂಡ ನಿಂತ್ಕೊಳ್ತಾರೆ. ವಿಜಯೇಂದ್ರ ಯತ್ನಾಳ್ ಪಡೆಯ ಹೋರಾಟಕ್ಕೆ ತಿರುಗೇಟು ಕೊಡುವ ರೀತಿಯಲ್ಲಿ ತಾವು ಕೂಡ ವಕ್ಫ್ ವಿರುದ್ಧ ಹೋರಾಟವನ್ನು ಆರಂಭ ಮಾಡ್ಕೊಳ್ತಾರೆ. ಇನ್ನೊಂದು ಕಡೆಯಿಂದ ಬಿಜೆಪಿಯ ಜಿಲ್ಲಾಧ್ಯಕ್ಷರೆಲ್ಲರೂ ಕೂಡ ಸಭೆ ಸೇರಿ ಯತ್ನಾಳ್ ವಿರುದ್ಧ ಅಬ್ಬರಿಸೋಕೆ ಶುರು ಮಾಡ್ಕೊಳ್ತಾರೆ. ಅದು ಎಲ್ಲಿಗೆ ಬಂದು ನಿಲ್ಲುತ್ತೆ ಅಂದ್ರೆ ಕೊನೆಗೆ ಬಿಜೆಪಿ ಒಳಗಡೆ ಬಣ ಬಡಿದಾಟದ ರೂಪವನ್ನು ಪಡೆದುಕೊಳ್ಳುತ್ತೆ. ಈ ಬಣ ಬಡಿದಾಟ ಹೈಕಮಾಂಡ್ ಮಟ್ಟದವರೆಗೂ ಕೂಡ ಹೋಗುತ್ತೆ. ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಹೈಕಮಾಂಡ್ ಮಟ್ಟದ ನಾಯಕರು ಶೋಕಾಸ್ ನೋಟಿಸ್ ಅನ್ನು ಕೂಡ ಕೊಡ್ತಾರೆ. ಇತ್ತ ವಿಜಯೇಂದ್ರ ಕೂಡ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ ಯತ್ನಾಳ್ ವಿರುದ್ಧ ಒಂದಷ್ಟು ಆರೋಪವನ್ನು ಮಾಡ್ಬರ್ತಾರೆ. ಅದಾದ ಬಳಿಕ ಯತ್ನಾಳ್ ಕೂಡ ಕೇಂದ್ರದ ಶಿಸ್ತು ಸಮಿತಿಯ ಮುಂದೆ ಹಾಜರಾಗಿ ವಿಜಯೇಂದ್ರ ವಿರುದ್ಧ ಒಂದು ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡ್ತಾರೆ. ಚಾರ್ಜ್ ಶೀಟ್ ಅಂದ್ರೆ ತಮ್ಮದೇ ಆದಂತ ರೀತಿಯಲ್ಲಿ ಒಂದಷ್ಟು ಆರೋಪವನ್ನು ಮಾಡ್ತಾರೆ, ದೂರುವಂತ ಕೆಲಸವನ್ನ ಮಾಡ್ತಾರೆ, ತಮ್ಮನ್ನ ತಾವು ಸಮರ್ಥನೆ ಮಾಡಿಕೊಂಡು ಬರ್ತಾರೆ. ಇಷ್ಟೆಲ್ಲ ಆಯ್ತು. ಅದಾದ ಬಳಿಕ ರಾಜ್ಯದಲ್ಲಿ ಚರ್ಚೆಯಾದಂಥ ವಿಚಾರ ಏನಪ್ಪಾ ಅಂದ್ರೆ, ಈ ಇಬ್ಬರ ಬಣಬಡಿದಾಟದಲ್ಲಿ ಗೆಲುವು ಸಿಕ್ಕಿದ್ಯಾರಿಗೆ, ಯಾರ ಕೈ ಮೇಲಾಯ್ತಿಲ್ಲಿ ಅಂತ ಹೇಳಿ. ಅಂತಿಮವಾಗಿ ಈಗ ಆಗ್ತಿರುವಂತಹ ವ್ಯಾಖ್ಯಾನ ಅಥವಾ ವಿಶ್ಲೇಷಣೆ ಏನಪ್ಪಾ ಅಂದ್ರೆ, ಈ ಇಬ್ಬರ ಬಡಿದಾಟದಲ್ಲಿ ಯತ್ನಾಳ್ಗೆ ಗೆಲುವು ಸಿಕ್ಕಂತಾಗಿದೆ. ಕಾರಣ, ವಿಜಯೇಂದ್ರ ಬಣ ಬಯಸ್ತಾ ಇದ್ದಂತಹ ಸಂಗತಿ ಏನಪ್ಪಾ ಅಂದ್ರೆ ಯತ್ನಾಳ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು ಅಂತ. ಯತ್ನಾಳ್ ಬಣ ಬಯಸ್ತಾ ಇದ್ದಿದ್ದು ವಿಜಯೇಂದ್ರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಬೇಕು ಅಂತ. ಈಗ ಹೈಕಮಾಂಡ್ ವಿಜಯೇಂದ್ರರನ್ನು ಕೂಡ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿಲ್ಲ, ಯತ್ನಾಳ್ರನ್ನು ಕೂಡ ಪಕ್ಷದಿಂದ ಉಚ್ಚಾಟನೆ ಮಾಡಿಲ್ಲ. ಆದರೂ ಕೂಡ ಯತ್ನಾಳ್ಗೆ ಗೆಲುವು ಅಂತ ಯಾಕೆ ವ್ಯಾಖ್ಯಾನವನ್ನ ಮಾಡಲಾಗ್ತಿದೆ ಅಂದ್ರೆ, ಯಾವುದೇ ಪಕ್ಷದಲ್ಲಾಗ್ಲಿ ರಾಜ್ಯಾಧ್ಯಕ್ಷರ ವಿರುದ್ಧ ಯಾರಾದರೂ ಆರೋಪವನ್ನ ಮಾಡಿದಾಗ ಅಥವಾ ನಿರಂತರವಾಗಿ ವಾಗ್ದಾಳಿಯನ್ನ ಮಾಡಿದಂಥ ಸಂದರ್ಭದಲ್ಲಿ ಆ ನಾಯಕನನ್ನ ಉಚ್ಚಾಟಿಸುವಂತ ಕೆಲಸವನ್ನ ಮಾಡಲಾಗತ್ತೆ. ಆದರೆ ಬಿಜೆಪಿ ಒಳಗಡೆ ಯತ್ನಾಳ್ರನ್ನ ಉಚ್ಚಾಟಿಸುವಂತ ಕೆಲಸವೂ ಆಗ್ಲಿಲ್ಲ. ಮತ್ತೊಂದು ಕಡೆಯಿಂದ ವಿಜಯೇಂದ್ರ ಬೇಡಿಕೆ ಇದ್ದಿದ್ದ ಹೈಕಮಾಂಡ್ ಮುಂದೆ ಏನಪ್ಪಾ ಅಂದ್ರೆ, ಯತ್ನಾಳ್ರ ವಕ್ಫ್ ಹೋರಾಟ ಇದೆಯಲ್ಲ ಅದಕ್ಕೆ ತಡೆ ನೀಡಬೇಕು ಅಂತ.
ಯಾಕಂದ್ರೆ ಯಾವುದೇ ಹೋರಾಟ ನಡೆದರೂ ಕೂಡ ಪಕ್ಷದ ಪರಿಧಿ ಒಳಗಡೆ ಎಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡಬೇಕು. ಈಗ ಯತ್ನಾಳ್ರ ಟೀಮ್ ಒಂದ್ ಕಡೆ ಹೋರಾಟ ಮಾಡ್ಕೊಂಡು ಹೋದ್ರೆ, ನಾವೊಂದ್ ಕಡೆ ಪ್ರತಿಭಟನೆ ಮಾಡ್ಕೊಂಡು ಹೋದ್ರೆ ಅದರ ಅರ್ಥ ಏನು? ಹೀಗಾಗಿ ಆ ಹೋರಾಟಕ್ಕೆ ತಡೆ ನೀಡಬೇಕು ಅಂತ ಹೇಳಿ. ಆದರೆ ಹೈಕಮಾಂಡ್ ಮಟ್ಟದ ನಾಯಕರು ಯತ್ನಾಳ್ರ ಹೋರಾಟವನ್ನ ತಡೆಯುವ ಬದಲಾಗಿ ನಿಮ್ಮ ಹೋರಾಟ ಬಹಳ ಚೆನ್ನಾಗಿ ನಡೀತಾ ಇದೆ, ಒಂದ್ ರೀತಿಯಲ್ಲಿ ಅದನ್ನ ಮಾಡಲಾಗಿ ನಾವು ತೆಗೆದುಕೊಳ್ತಿದ್ದೇವೆ, ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಅದೇ ರೀತಿಯಾಗಿ ಹೋರಾಟವನ್ನ ಆರಂಭಿಸ್ತೀವಿ ಅಂತ ಹೇಳಿ ಯತ್ನಾಳ್ರ ಬೆನ್ನು ತಟ್ಟುವಂತ ಕೆಲಸವನ್ನ ಹೈಕಮಾಂಡ್ ಮಟ್ಟದ ನಾಯಕರು ಮಾಡಿದ್ದಾರೆ. ಅಂದ್ರೆ ಇಲ್ಲಿ ಯತ್ನಾಳ್ ಉಚ್ಚಾಟನೆಗೊಂಡಿಲ್ಲ, ಮೊದಲ ಗೆಲುವು. ವಕ್ಫ್ ಹೋರಾಟಕ್ಕೂ ಕೂಡ ತಡೆ ಬಿದ್ದಿಲ್ಲ, ಎರಡನೇ ಗೆಲುವು. ಈ ಕಾರಣಕ್ಕಾಗಿ ಈ ಬಣ ಬಡಿದಾಟ ಅಥವಾ ಈ ಪೈಪೋಟಿಯಲ್ಲಿ ಯತ್ನಾಳ್ ಒಂದು ಹೆಜ್ಜೆ ಮುಂದೆ ಇಟ್ಟಂತಾಗಿದೆ, ವಿಜಯೇಂದ್ರ ಒಂದು ಹೆಜ್ಜೆ ಹಿಂದೆ ಇಡುವಂತ ಪರಿಸ್ಥಿತಿ ಎದುರಾಗಿದೆ. ಹಾಗಾದ್ರೆ ಯಾಕೆ ಯತ್ನಾಳ್ ಕೈ ಮೇಲಾಯ್ತು? ಒಂದಷ್ಟು ಸಂಗತಿಯನ್ನ ಗಮನಿಸ್ತಾ ಹೋಗೋದಾದ್ರೆ, ಮೊದಲು ಯತ್ನಾಳ್ ಹೈಕಮಾಂಡ್ ಮಟ್ಟದ ನಾಯಕರಿಗೆ ಸಲ್ಲಿಸಿದಂತ ಆ ಆರೋಪ ಪಟ್ಟಿ, ಅದರಲ್ಲಿ ವಿಜಯೇಂದ್ರ ವಿರುದ್ಧ ಸಾಕಷ್ಟು ದೂರನ್ನ ಅವರು ಸಲ್ಲಿಕೆ ಮಾಡಿದ್ರು. ಪ್ರಮುಖವಾಗಿ ಇತ್ತೀಚಿನ ವಿಧಾನಸಭಾ ಚುನಾವಣೆಯಲ್ಲಿ ಹೀನಾಯವಾದಂಥ ಸೋಲಾಯಿತು, ಅದಕ್ಕೆ ಕಾರಣ ವಿಜಯೇಂದ್ರ ಅಂತ. ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಹೊಂದಾಣಿಕೆಯನ್ನ ಮಾಡಿಕೊಳ್ಳಲಾಗಿತ್ತು. ಒಂದಷ್ಟು ಕ್ಷೇತ್ರಗಳಲ್ಲಿ ಒಂದಷ್ಟು ನಾಯಕರನ್ನ ಸೋಲಿಸಲೇಬೇಕು ಅಂತ ಪಣ ತೊಟ್ಟು ಸೋಲಿಸಿಬಿಟ್ರು. ಅದಕ್ಕೊಂದಷ್ಟು ಉದಾಹರಣೆ ಕೊಟ್ಟರು, CT Ravi ಸೇರಿದಂತೆ ಒಂದಷ್ಟು ಉದಾಹರಣೆಯನ್ನು ಕೂಡ ಕೊಡಲಾಗಿದೆ. ಈ ರೀತಿಯಾಗಿ ತಮ್ಮದೇ ಪಕ್ಷದ ನಾಯಕರನ್ನ ಸೋಲಿಸ್ಬಿಟ್ರು, ಹೊಂದಾಣಿಕೆ ರಾಜಕಾರಣವನ್ನ ಮಾಡಿಕೊಂಡು ಪಕ್ಷವನ್ನು ಕೂಡ ಹಾಳು ಮಾಡಿಬಿಟ್ರು ಎನ್ನುವಂತ ಆರೋಪ. ಆ ಆರೋಪಕ್ಕೆ ತಕ್ಕ ಹಾಗೆ ರಿಸಲ್ಟ್ ಕೂಡ ಕಣ್ಣಿಗೆ ಕಾಣಿಸ್ತಾ ಇದೆ ಕಳೆದ ವಿಧಾನಸಭಾ ಚುನಾವಣೆಯದ್ದು. ಅದಾದ ಬಳಿಕ ಲೋಕಸಭಾ ಚುನಾವಣೆ, ಬಿಜೆಪಿ ಟಾರ್ಗೆಟ್ ಇಟ್ಟಿದ್ದು 20+, ಆದರೆ ಅದನ್ನು ರೀಚ್ ಆಗೋದಿಕ್ಕೆ ಸಾಧ್ಯ ಆಗಿಲ್ಲ. ಅದಕ್ಕೂ ಕೂಡ ವಿಜಯೇಂದ್ರ ಕಾರಣ ಅನ್ನೋದೇ ಯತ್ನಾಳ್ರ ಆರೋಪ ಆಗಿತ್ತು. ಮತ್ತೊಂದು ಕಡೆಯಿಂದ ಸ್ವತಃ ವಿಜಯೇಂದ್ರರ ವಿಧಾನಸಭಾ ಕ್ಷೇತ್ರದ ಒಂದು ಉದಾಹರಣೆಯನ್ನ ಯತ್ನಾಳ್ ಕೊಟ್ಟು ಬಂದಿದ್ದಾರಂತೆ, ಅದು ಶಿಕಾರಿಪುರ. ಶಿಕಾರಿಪುರದಲ್ಲಿ ವಿಜಯೇಂದ್ರ ಇನ್ನೇನು ಸೋತೆ ಹೋಗ್ಬಿಟ್ರು ಎನ್ನುವಂಥ ಪರಿಸ್ಥಿತಿ ಎದುರಾಯಿತು. ಆದರೆ ಅಲ್ಲಿ ಕಾಂಗ್ರೆಸ್ ಕೊಡಬೇಕಾದಂಥವರಿಗೆ ಟಿಕೆಟ್ ಕೊಡದೆ ಬೇರೊಬ್ಬರಿಗೆ ಕೊಟ್ಟಂತ ಕಾರಣಕ್ಕಾಗಿ ಅಲ್ಲಿ ವಿಜಯೇಂದ್ರ ಗೆಲುವನ್ನ ಸಾಧಿಸೋಕೆ ಸಾಧ್ಯ ಆಯಿತು. ಪಕ್ಷೇತರ ಅಭ್ಯರ್ಥಿಯಾಗಿದ್ದಂಥ ನಾಗರಾಜು ಅವರಿಗೆ ಏನಾದರೂ ಕಾಂಗ್ರೆಸ್ನವರು ಟಿಕೆಟ್ ಕೊಟ್ಟಿದ್ರೆ ವಿಜಯೇಂದ್ರ ಗೆಲುವು ಬಹಳ ಕಷ್ಟ ಆಗ್ತಿತ್ತು. ಹೀಗಾಗಿ ಅಂಥದ್ದೊಂದು ಉದಾಹರಣೆಯನ್ನು ಕೂಡ ಯತ್ನಾಳ್ ಹೈಕಮಾಂಡ್ ಮುಂದೆ ಇಟ್ಟಿದ್ದಾರೆ. ನೋಡಿ, ಇಲ್ಲಿ ಹೊಂದಾಣಿಕೆ ರಾಜಕಾರಣ ಮಾಡ್ಕೊಂಡು ವಿಜಯೇಂದ್ರ ಗೆಲುವನ್ನು ಸಾಧಿಸಿದ್ದಾರೆ, ಕಾಂಗ್ರೆಸ್ ನಾಯಕರ ಜೊತೆ ಬಹಳ ಚೆನ್ನಾಗಿದ್ದಾರೆ. ಹೀಗಿದ್ರೆ ಪಕ್ಷವನ್ನ ಬಲವಾಗಿ ಕಟ್ಟೋದಿಕ್ಕೆ ಸಾಧ್ಯ ಆಗುತ್ತಾ ಅನ್ನೋದು ಒಂದು. ಮತ್ತೊಂದು, ಹಿಂದೆ ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ವಿಜಯೇಂದ್ರ ಶಾಡೋ CM ಆಗ್ಬಿಟ್ಟಿದ್ರು. ಯಾವುದೇ ನಾಯಕರಿಗೂ ಕೂಡ ಗೌರವ ಕೊಡ್ತಾ ಇರಲಿಲ್ಲ. ಜೊತೆಗೆ ಎಲ್ಲಾ ನಾಯಕರು ಕೂಡ ಅವ್ರ ಮುಂದೆ ತಲೆಬಾಗುವಂತ ಪರಿಸ್ಥಿತಿ ಇತ್ತು. ಎಷ್ಟು ಮೆರೆದಾಡೋಕೆ ಸಾಧ್ಯವೋ ಅಷ್ಟು ಮೆರೆದಾಡ್ಬಿಟ್ಟಿದ್ದಾರೆ ಅಂತ. ಮತ್ತೊಂದು, ಭ್ರಷ್ಟಾಚಾರವನ್ನು ಎಸಗಿದ್ದಾರೆ, ಹೇಳಿಕೊಳ್ಳುವಂತಹ ಕ್ಲೀನ್ ಇಮೇಜ್ ಇಲ್ಲ, ಬೇರೆ ಬೇರೆ ಒಂದಷ್ಟು ಆರೋಪಗಳನ್ನು ಕೂಡ ಹೊತ್ಕೊಂಡಿದ್ದಾರೆ ಎನ್ನುವಂಥ ಆರೋಪವನ್ನು ಕೂಡ ವಿಜಯೇಂದ್ರ ವಿರುದ್ಧ ಮಾಡಲಾಯಿತು. ಅದರ ಜೊತೆಗೆ ಇನ್ನಷ್ಟು ಬೇರೆ ಬೇರೆ ಆರೋಪಗಳನ್ನು ಕೂಡ ವಿಜಯೇಂದ್ರ ವಿರುದ್ಧ ಯತ್ನಾಳ್ ಮಾಡಿದ್ದಾರೆ. ಇದೆಲ್ಲವೂ ಕೂಡ ಹೈಕಮಾಂಡ್ಗೆ ತಕ್ಕ ಮಟ್ಟಿಗೆ ಮನವರಿಕೆ ಆಗಿದೆ. ಅದಕ್ಕೂ ಮಿಗಿಲಾಗಿ ಯತ್ನಾಳ್ಗೆ ಇಲ್ಲಿ ಪ್ಲಸ್ ಆಗಿದ್ದೇನಪ್ಪಾ ಅಂದ್ರೆ, ಸಂಸದರು, ಪ್ರಮುಖ ಸಂಸದರು ಯಾರಿದ್ದಾರೆ? ಪ್ರಹ್ಲಾದ್ ಜೋಶಿ, ಬಸವರಾಜ ಬೊಮ್ಮಾಯಿ, ವಿ ಸೋಮಣ್ಣ ಇಂಥವರೆಲ್ಲರೂ ಕೂಡ JP ನಡ್ಡಾರನ್ನ ಭೇಟಿಯಾಗಿ ಯತ್ನಾಳ್ರನ್ನ ಉಚ್ಚಾಟನೆ ಮಾಡದಂತೆ ಮನವಿ ಮಾಡಿಕೊಂಡಿದ್ದಾರೆ. ಕಾರಣ ಏನಪ್ಪಾ ಅಂದ್ರೆ, ಯತ್ನಾಳ್ ಹೇಳೋದ್ರಲ್ಲಿ ಎಲ್ಲದರಲ್ಲೂ ಕೂಡ ಹುರುಳಿದೆ, ಯಾವುದು ಕೂಡ ಸುಳ್ಳಲ್ಲ. ಆದ್ರೆ ಅವ್ರು ಹೇಳ್ತಿರುವಂತ ರೀತಿ ಸರಿಯಲ್ಲ, ಅದನ್ನ ನಾವು ಕೂಡ ಒಪ್ಕೊಳ್ತೀವಿ. ಆದ್ರೆ ಹೇಳ್ತಿರೋದ್ರಲ್ಲಿ ಅರ್ಥ ಇದೆ ಅನ್ನೋದು ಒಂದು. ಮತ್ತೊಂದು, ಯತ್ನಾಳ್ರನ್ನ ಉಚ್ಚಾಟನೆ ಮಾಡಿದ್ರೆ ಪಕ್ಷ ಬಹಳ ದೊಡ್ಡ ಡ್ಯಾಮೇಜ್ ಆಗುತ್ತೆ. ಯಾಕಂದ್ರೆ ಯತ್ನಾಳ್ ಒಂದು ಹಿಂದೂ ಮುಖಂಡ ಅಥವಾ ಹಿಂದುತ್ವದ ಪ್ರತಿಪಾದಕ ಎನ್ನುವ ರೀತಿಯಲ್ಲಿ ಗುರುತಿಸ್ಕೊಂಡು ಬಿಟ್ಟಿದ್ದಾರೆ, ತಮ್ಮದೇ ಆದಂತ ಬಲ ಹೊಂದಿದ್ದಾರೆ, ಜೊತೆಗೆ ಕರ್ನಾಟಕದಲ್ಲಿ ಒಂದೊಳ್ಳೆ ಲೀಡರ್ ಎನ್ನುವ ರೀತಿಯಲ್ಲಿ ಗುರುತಿಸ್ಕೊಂಡಿದ್ದಾರೆ. ಅವರನ್ನೇನಾದ್ರೂ ಪಕ್ಷದಿಂದ ಉಚ್ಚಾಟನೆ ಮಾಡಿಬಿಟ್ರೆ ಪಾರ್ಟಿ ಬಹಳ ದೊಡ್ಡ ಮಟ್ಟಿಗೆ ಹೊಡೆತ ಬೀಳುತ್ತೆ, ಅದು ಬೇರೆ ರೀತಿಯಾದಂಥ ಸಂದೇಶವನ್ನು ರವಾನೆ ಮಾಡಲಾಗತ್ತೆ, ಜೊತೆ ಕಾರ್ಯಕರ್ತರ ಉತ್ಸಾಹವನ್ನು ಕೂಡ ಕುಗ್ಗಿಸಿದ ಹಾಗಾಗಿಬಿಡುತ್ತೆ ಎನ್ನುವಂಥ ಮಾತು. ಅದರ ಆಚೆಗೆ ಪಂಚಮಸಾಲಿ ಲಿಂಗಾಯತ ಸಮುದಾಯ ಎನ್ನುವಂಥ ಸಂಗತಿ, ಅದರ ಜೊತೆಗೆ ಯತ್ನಾಳ್ ಜೊತೆಗೆ ಗುರುತಿಸ್ಕೊಂಡಿದ್ದಾರಲ್ಲ ಅವರೆಲ್ಲರೂ ಕೂಡ ಬೇರೆ ಬೇರೆ ಸಮುದಾಯಕ್ಕೆ ಸೇರಿದಂಥವ್ರು. ಉದಾಹರಣೆ ಕುಮಾರ್ ಬಂಗಾರಪ್ಪ ಈಡಿಗ ಸಮುದಾಯಕ್ಕೆ ಸೇರಿದ್ರೆ, ರಮೇಶ್ ಜಾರಕಿಹೊಳಿ ಒಂದು ಸಮುದಾಯ, ಅರವಿಂದ್ ಲಿಂಬಾವಳಿ ಒಂದು ಸಮುದಾಯ, ಪ್ರತಾಪ್ ಸಿಂಹ, GM Siddeshwar, ಹೀಗೆ ಅವರೆಲ್ಲರೂ ಕೂಡ ಬೇರೆ ಬೇರೆ ಸಮುದಾಯದಲ್ಲಿ ತಮ್ಮದೇ ಆದಂಥ ರೀತಿಯಲ್ಲಿ ಗುರುತಿಸ್ಕೊಂಡಿದ್ದಾರೆ. ಹೀಗಾಗಿ ಅದು ಕೂಡ ಸಮಸ್ಯೆ ಆಗಬಹುದು ಎನ್ನುವ ರೀತಿಯಲ್ಲಿ ಹೈಕಮಾಂಡ್ ಮಟ್ಟದ ನಾಯಕರಿಗೆ ಸಂಸದರು ಮನವರಿಕೆ ಮಾಡಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನೊಂದು ಕಡೆಯಿಂದ ಆರ್ ಅಶೋಕ್ರನ್ನು ಕೂಡ ಕರೆಸಿಕೊಂಡಿದ್ರು, ವಿಪಕ್ಷ ನಾಯಕನನ್ನ. ಆರ್ ಅಶೋಕ್ ಕೂಡ ಹೈಕಮಾಂಡ್ ಬಳಿ ಯತ್ನಾಳ್ರನ್ನ ಉಚ್ಚಾಟನೆ ಮಾಡಬಾರದು ಅಂತ ಮನವಿ ಮಾಡಿಕೊಂಡಿದ್ದಾರಂತೆ. ಕಾರಣ, ಯತ್ನಾಳ್ರನ್ನ ಉಚ್ಚಾಟನೆ ಮಾಡಿಬಿಟ್ರೆ BY Vijayendra ಹಾದಿ ಎಲ್ಲ ರೀತಿಯಲ್ಲೂ ಕೂಡ ಸುಗಮ ಆಗ್ಬಿಡುತ್ತೆ. ಆಗ ವಿಜಯೇಂದ್ರನ ಹಿಡಿಯೋದಿಕ್ಕೆ ಸಾಧ್ಯವೇ ಆಗೋದಿಲ್ಲ. ಆಗ ಉಳಿದಂತ ನಾವೆಲ್ಲ ನಾಯಕರಿದ್ದೀವಲ್ಲ, ನಗಣ್ಯ ಆಗಬಿಡ್ತೀವಿ ಪಾರ್ಟಿಲಿ ಅನ್ನೋದು ಆರ್ ಅಶೋಕ್ರ ಆತಂಕ. ಹೀಗಾಗಿ ಆರ್ ಅಶೋಕ್ ಕೂಡ ಯತ್ನಾಳ್ ಬೆಂಬಲಕ್ಕೆ ನಿಂತ್ಕೊಂಡಿದ್ದಾರೆ. ಎಲ್ಲ ಕಾರಣಗಳಿಂದಾಗಿ ಇನ್ನೇನು ಉಚ್ಚಾಟನೆ ಆಗೇ ಬಿಟ್ರು ಎನ್ನುವಂತ ಯತ್ನಾಳ್ ಉಚ್ಚಾಟನೆ ಆಗಿಲ್ಲ. ಆದರೆ ಇದರ ನಡುವೆ ಒಂದರಲ್ಲಿ ವಿಜಯೇಂದ್ರ ಯಶಸ್ವಿ ಆದ್ರು. ಅದೇನಪ್ಪ ಅಂದ್ರೆ, ಯತ್ನಾಳ್ ಇಲ್ಲಿವರೆಗೆ ಬಹಿರಂಗವಾಗಿ ವಾಗ್ದಾಳಿ ನಡೆಸ್ತಾ ಇದ್ರಲ್ಲ, ಅದಕ್ಕೆ ತಾತ್ಕಾಲಿಕವಾದಂಥ ಬ್ರೇಕ್ ಬಿದ್ದಿದೆ. ಸದ್ಯ ಯತ್ನಾಳ್ ಆರ್ಭಟ ತಣ್ಣಗಾಗಿದೆ, ಸೈಲೆಂಟ್ ಆಗಿದ್ದಾರೆ. ಹೆಚ್ಚು ಕಡಿಮೆ ಒಂದು 2-3 ದಿನಗಳಿಂದ ಯಾವುದೇ ಮಾಧ್ಯಮಗಳ ಮುಂದೆ ಯಾವುದೇ ರೀತಿಯಾದಂಥ ಸ್ಟೇಟ್ಮೆಂಟ್ ಅನ್ನು ಕೂಡ ಕೊಟ್ಟಿಲ್ಲ. ಜೊತೆಗೆ ಈ ಹಿಂದೆ ಶಿಸ್ತು ಸಮಿತಿಯ ಮುಂದೆ ಹಾಜರಾಗಿ ಹೊರಗಡೆ ಬಂದ ಬಳಿಕವೂ ಕೂಡ ಯಡಿಯೂರಪ್ಪ ಕುಟುಂಬದ ವಿರುದ್ಧ ವಾಗ್ದಾಳಿಯನ್ನ ನಡೆಸಿಲ್ಲ ಯತ್ನಾಳ್. ಅಂದ್ರೆ ಬಾಯಿಗೆ ಬೀಗ ಹಾಕಿಸುವಲ್ಲಿ ಯಶಸ್ವಿ ಆಗಿದ್ದಾರೆ. ಆದರೆ ಯತ್ನಾಳ್ರನ್ನ ಪಕ್ಷದಿಂದ ಹೊರಗಡೆ ಅಟ್ಟೋದಿಕ್ಕೆ ವಿಜಯೇಂದ್ರರಿಗೆ ಸಾಧ್ಯ ಆಗಿಲ್ಲ. ಇನ್ನೊಂದು ಕಡೆಯಿಂದ ಯತ್ನಾಳ್ ವಿಚಾರದಲ್ಲಿ ಯಡಿಯೂರಪ್ಪ ಕೂಡ ತಣ್ಣಗಾಗ್ಬಿಟ್ಟಿದ್ದಾರೆ. ಯಾಕಂದ್ರೆ ಯಡಿಯೂರಪ್ಪನವರಿಗೆ ಅರ್ಥ ಆಗಿದೆ ಯತ್ನಾಳ್ರನ್ನ ಏನ್ ಮಾಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ ಅಂತ ಹೇಳಿ. ಹೀಗಾಗಿ ಯಡಿಯೂರಪ್ಪನವರು ಒಂದು ರೀತಿಯಲ್ಲಿ ಸಂಧಾನದ ರೀತಿಯಲ್ಲಿ ಮಾತನಾಡಿದ್ದಾರೆ. ನಮ್ಮ ನಡುವೆ ಏನೋ ಸಮಸ್ಯೆ ಆಗಿದೆ, ಎಲ್ಲ ಕೂತು ಬಗೆಹರಿಸ್ಕೊಳ್ತೀವಿ ಎನ್ನುವ ರೀತಿಯಲ್ಲಿ. ಒಟ್ಟಾರೆಯಾಗಿ ಇಬ್ಬರ ನಡುವೆ ಗೆಲುವು ಯಾರಿಗೆ ಅಂದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ನನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.